ಹಾಯ್ ಎಲ್ಲರಿಗೂ ನಮಸ್ಕಾರ. ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಬೀಗ್ರು ಮನೆಗೆ ಹೋಗ್ತಿದ್ದೀವಿ.
ಅದು ಹೊಸದು ಗಣವ ಪಾರ್ಲರು.
ನಾನು, ನನ್ನ ಹಸ್ಬೆಂಡು, ನಮ್ಮಮ್ಮ ಸೇರಿಕೊಂಡು ನಮ್ಮ ಅಪ್ಪ ಅಮ್ಮ ಮನೆಗೆ ಹೋಗ್ತಾ ಇದ್ದೀವಿ ಇವತ್ತು. ತುಂಬ ಟೈಮ್ ಆಗಿತ್ತು ಒಟ್ಟಿಗೆ ಎಲ್ಲರೂ ಹೋಗಿ. ಹೋಗೋ ದಾರಿಯಲ್ಲಿ ನಮ್ಮ ಅತ್ತಿಗೆ ಮನೆಗೆ ಹೋಗೋಣ ಅಂತ ನಮ್ಮ ಕೌಶಿಕ್ ಅವರ ಅಕ್ಕನ್ನ ಕೊಟ್ಟಿದ್ದೀವಲ್ವ ಮೂಡಿಗೆರೆಗೆ, ಅವ್ರ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಮೊದಲು.
Thank you. ಕೊಬ್ಬರಿ ಮಿಠಾಯಿ ಬೇಡ ನನಗೆ ಅಮ್ಮ, ಚಾಕ್ಲೇಟ್ ಕೊಟ್ಟಿದ್ದಾರೆ. ಹ್ಮ್, ನಾಲ್ಕು ಮಕ್ಳಲ್ವಾ ಈಗ?
ಅಲ್ಲ, ಅವ್ರ ಮೂರ್ ಜನಕ್ಕೆ ಒಂದೊಂದು ಒಂದ ಬಿಟ್ಟಲ್ಲ ಅಲ್ಲ.
ಅಲ್ಲ, ಯಾರಿಗ್ ಗೊತ್ತು, ಚೀಚುಗೆ ಕೊಂದ್ ತಂದಿರ್ಬೇಕು, ನನಗ್ ತಂದಿಲ್ಲ ಅನ್ಸುತ್ತೆ.
ಅವನೇ ತಿಂತಾನೆ. ಕಾವಿ ನಿನ್ನೆ ನೆಕ್ಕಿಸ್ತಿದ್ಲು.
ಹ. ಆ! ಏನು
ನಮ್ಮ ಹತ್ರ ಏನು ಇರಕ್ಕಿಲ್ಲ ಅಂತ ಬಾಡಿಗೆ ಕೊಟ್ಟಾರೆ.
ಏನೇನ್ ಹಚ್ಬೇಕಿತ್ತು? ನಾನು ಲಿಪ್ಸ್ಟಿಕ್ ಹಚ್ಚಿದ್ದೀನಿ, ಕಣ್ಕಪ್ ಹಚ್ಬೇಕಿತ್ತಾ?
ಇದು
ಅದ್ ಹಚ್ಬೇಕಿತ್ತಾ?
Dairy milk.
ಆಮೇಲೆ ಅಷ್ಟೇ.
Dairy milk, dairy milk, dairy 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 milk, dairy milk, dairy milk, dairy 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 milk.
ಆ, ಆಯ್ತು ಆಯ್ತು.
Dairy milk, dairy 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 milk, dairy milk, dairy milk, dairy dairy milk, dairy milk, dairy milk, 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 dairy milk, dairy milk, dairy milk, dairy milk, dairy milk, dairy dairy milk, dairy milk, dairy milk.
ಈ ಕಡೆ ಬಾ ಮಗ್ನೆ, ಈ ಕಡೆ ಬಾ. ಸಿಯೋನಾ, ನಾನೇನಾಗ್ಬೇಕು ನಿಮಗೆ? ಆ? ನಾನೇನಾಗ್ಬೇಕು ನಿಮಗೆ?
ಇದು ನಮ್ಮ ಕಾವ್ಯ ಅತ್ತಿಗೆ ಅವ್ರ ಮನೆ. ಅಂದರೆ ನಮ್ಮ ಕಾವ್ಯ ಅತ್ತಿಗೆನ ಇಲ್ಲಿಗೆ ಮೂಡಿಗೆರೆಗೆ ಕೊಟ್ಟಿರೋದು. ಅಂದರೆ ಅವರು ಬೆಂಗಳೂರಲ್ಲಿದ್ದಾರೆ. ಇವರು ಮಯೂಕ್ ಅಂತ, ರೆಡ್ ಕಲರ್ ಟೀ ಶರ್ಟು, ನಮ್ಮ ಕಾವ್ಯ ಅತ್ತಿಗೆ ಮಗ.
ಹ್ಮ್
ಇನ್ನೊಂದು ಚೀಚು ನನ್ನ ತೊಡೆ ಮೇಲೆ ಇದ್ದಾರೆ ಅಂತ ಅನಿಸುತ್ತೆ ಚೀಚು ಅವರು. ಅಂದರೆ ಈಗ ಬಂದ್ರಲ್ಲ ಇವ್ರು ನಮ್ಮ ಭಾವ, ನಮ್ಮ ಕಾವ್ಯಕ್ಕ ನಮ್ಮ ರಾಕೇಶ್ ಭಾವ.
ಹ್ಮ್
ಇವ್ರ ಮಕ್ಕಳೇ ಮಯೂಕ್ ಮತ್ತು ನನ್ನ ತೊಡೆ ಮೇಲಿರೋ ಚೀಚು. ಇನ್ನು ಈ ಸಿಯೋನಾ ಮತ್ತು ನಮ್ಮ ಗ್ರೀನ್ ಕಲರ್ ಟೀ ಶರ್ಟ್ ಹಾಕ್ಕೊಂಡಿದ್ದಾರಲ್ಲ ಅವು ನಮ್ಮ ಕಾವ್ಯಕ್ಕೆ ಆ್ಯಕ್ಚುಲಿ ನನ್ನ ದುಪ್ಪಟ್ಟ ಹಿಡ್ಕೊಂಡು ಆಟ ಆಡ್ತಿದ್ದಾರೆ ಅಂತ ಒಂದು ಹವಾಸ್ ಹಾಕೋದ್ರು. ಒಂದು ನಿಮಿಷ ಎಲ್ಲ ಸೈಲೆಂಟ್ ಆದರು. ಮತ್ತು ಹೋಗಿದ ತಕ್ಷಣ ಮತ್ತೆ ಅದೇ ಶುರು ಮಾಡಿಕೊಂಡ್ರು.
ಬೇಗ ದುಪ್ಪಟ್ಟ ತಂದು ಕೊಡ್ಬೇಕೀಗ.
ಇನ್ನು ಸಿಯೋನಾ ಮತ್ತು ನಮ್ಮ ಧೃತಿ ಯಾರಿದ್ದಾರೆ ಅವರಿಬ್ರು ಕೂಡ ನಮ್ಮ ಅನು ಅತ್ತಿಗೆ ಮಕ್ಕಳು ಅವರಿಬ್ಬರು. ಎಲ್ಲರಿಗೂ ಎಲ್ಲರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊತಿದ್ರು. ಅವರೆಲ್ಲ ಹೊರಡ್ತಾ ಇದ್ರು ಮೂಡಿಗೆರೆಯಿಂದ ಬ್ಯಾಂಗ್ಳೂರ್ಗೆ. ನನಗೆ ಈ ಸೀನ್ ನೋಡಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಎಷ್ಟು ಅಂದರೆ ಎಷ್ಟು ತರಲೆ ಮಾಡಿದ್ರು, ಏನು ಮಾಡಿದ್ರು, ಅವ್ರಿಗೊಂದು ಏನು ಕಲಿಸ್ಬೇಕು ಅವ್ರ ಅಪ್ಪ ಅಮ್ಮ ಎಲ್ಲ ಕಲಿಸಿದ್ದಾರೆ. ನಿಜ ಇದನ್ನೆಲ್ಲ ನೋಡಿ ಫ್ಯೂಚರಲ್ಲಿ ನನ್ನ ಮಕ್ಕಳಿಗೂ ಕೂಡ ನಾನು ಹಿಂಗೆಲ್ಲ ಕಲ್ ಕಲಿಸ್ಬೇಕು ಅಂತ ಅನ್ನಿಸ್ತಿತ್ತು. ಅಷ್ಟು ಖುಷಿ ಆಯ್ತು ನನಗೆ ಇದನ್ನು ನೋಡಿ. ಎಲ್ಲರೂ ಬೆಂಗಳೂರಿಗೆ ಹೊರಡ್ತಾ ಇದ್ದಾರೆ.
ಧ್ರುವೀನ್, ಅವನಿಗೆ ಕೇಳಕ್ಲ ಒಟ್ಟ. ಧ್ರುವೀನ್, ನೀನ್ ಹೇಳು ಮನೆ ಮಮ್ಮಿಗೆ ಆಯ್ತಾ?
ಬಾಯ್ ಮಗ್ನೆ.
ಬಾಯ್.
ಬರದಾ? ಬರ್ತೀನಿ. ಬಾಯ್ ಬಾಯ್. ನಾವು ಬರ್ತೀನಿ.
ನಿಜವಾಗ್ಲೂ ಅವರು ಹೊರಡುವಾಗ ನನಗೆ ಬೇಜಾರಾಗ್ತಿತ್ತು. ಅತ್ತೆ ಬಾಯ್ ಅತ್ತೆ ಬಾಯ್ ಅಂತ ಹೇಳುವಾಗಂತೂ ಬೇಜಾರಾಗ್ತಿತ್ತು ನನಗೆ. ಅವ್ರು ಹೋಗಿದ ತಕ್ಷಣವೇ ಆ ಮನೆ ಫುಲ್ಲು ಖಾಲಿ ಅನ್ನಿಸ್ಬಿಡ್ತು, ಅಷ್ಟು ಬೇಜಾರಾಯಿತು.
ಬಾಯ್, ಹುಷಾರು, ಹ್ಯಾಪಿ ಜರ್ನಿ ಎಲ್ಲರಿಗೂ.
ಬಟ್ ತುಂಬ ಖುಷಿ ಅವ್ರ ಜೊತೆ ಇರೋದಂದರೆ. ಮಯೂಕು, ಚೀಚು, ನಮ್ಮ ಧ್ರುವಿನು, ಸಿಯೋನ, ಇವರು ಒಂಥರ ನಾಲ್ಕು ಜನ ಮಕ್ಕಳು ನಮ್ಮ ಫ್ಯಾಮಿಲಿಲಿ ಈಗ ಹೊಸ್ದಾಗಿ ನನಗೆ ಸಿಕ್ಕಿರೋರು.
ಬಾಯ್ ಬಾಯ್
ನಾಲ್ಕು ಜನನು ಫುಲ್ ಜಾಲಿ ಜಾಲಿ.
ಬಾಯ್ ಫ್ರೆಂಡ್ಸ್.
ಯಾವಾಗಲೂ ಸಿಯೋನ ಒಬ್ಳು ಸೈಲೆಂಟ್ ಅನ್ನೋದು ಬಿಟ್ಟರೆ ಇನ್ನೆಲ್ಲರೂ ಅತ್ತೆ ಅತ್ತೆ ಅಂತ ಇರ್ತಾರೆ. ಇನ್ನು ನಮ್ಮ ಚೀಚು ಇನ್ನೂ ಚಿಕ್ಕವನು. ಸೊ ಅವರೆಲ್ಲ ಹೊರಟರು. ಹೊರಟ ಮೇಲೆ ಎಲ್ಲ ನಮ್ಮನೆಗೆ ಹೊರಟ್ವಿ.
ಅತ್ತೆ, ಅಮ್ಮ.
ಇದು ನಮ್ಮನೆಗೆ ಪಯಣ.
ತಡಿ ತಡಿ, ಬ್ಯಾಗ್ ಬ್ಯಾಗ್
ಹಾ.
ತೋರ್ಸು ಅವರಿಗೆ.
ಹ್ಮ್. ಏ, ಸೂಪರ್ ಆಗಿ ಬಿಡ್ರಿ.
ಇವರು ನಮ್ಮ ಕಾವ್ಯಕ್ಕನ್ ಕೊಟ್ಟಿದ್ದೀವಲ್ವ, ಆ ಬ್ಲ್ಯಾಕ್ ಕಲರ್ ಸೀರೆ ಹಾಗೆ ವೈಟ್ ಕಲರ್ ಶರ್ಟ್ ಇದ್ದಾರಲ್ಲ, ಬುಗುರಿ ಬಿಡ್ತಿದಾರಲ್ಲ ಮಾವ ಅತ್ತೆ ನನಗೂ.
ಹಾ, ಬಿಡಿ ಬಾಬಾ. ಐಸಾ
ಅಂದರೆ ನಮ್ಮ ಕೌಶಿಕ್ ಅವ್ರು ಯಾರ್ಯಾರನ್ನ ಏನೇನು ಕರೀತಾರೋ ನಾನು ಹಂಗೆ ಕರಿತೀನಿ. ಆ್ಯಕ್ಚುಲಿ ಮಾವ ಸಖತ್ತಾಗಿ ಬುಗುರಿ ಬಿಡ್ತಿದ್ರು, ನನಗೇ ಮರ್ತೋಗಿತ್ತು.
ಸೂಪರ್.
ಅದೆಲ್ಲ ಆದಮೇಲೆ ನಾವು ತೋಟಕ್ಕೆ ಹೊರಟ್ವಿ. ನಾನು ಪಪ್ಪ ಸ್ಕೂಟಿಯಲ್ಲಿ ಹೋದ್ವಿ. ಪಪ್ಪನ ಜೊತೆ ಸ್ಕೂಟಿಯಲ್ಲಿ ಕೂತು ತುಂಬ ದಿನ ಆಗಿತ್ತು. ಇದೇ ನಮ್ಮ ತೋಟ. ನಮ್ಮ ತೋಟದ ಆಲ್ರೆಡಿ ವ್ಲಾಗ್ ಮಾಡಿ ಹಾಕಿದ್ದೀನಿ. ಎಲ್ಲರೂ ಕೂಡ ತೋಟಕ್ಕೆ ಬಂದ್ವಿ. ಮನೇಲಿರೋಕೆ ಬೋರ್ ಆಗ್ತಿತ್ತು ಒಂದು ಸ್ವಲ್ಪ ಅಂತ ಹೇಳ್ಬಿಟ್ಟು. ಯಾಕಂದರೆ ನಮ್ಮ ಕಾವ್ಯಕ್ಕನ ಕೊಟ್ಟಿದ್ದೀವಲ್ವ ನಮ್ಮ ಮಾವ, ಅವರಿಗೆ ಸ್ವಲ್ಪ ತೋಟ ಅಂದರೆ ತುಂಬ ಇಷ್ಟ. ಹಾಗಾಗಿ ತೋಟ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ತೋಟ ಎಲ್ಲ ಸುತ್ತಾಡ್ತಿದ್ರು ಎಲ್ರೂ. ನಾನು ಮತ್ತು ಕೌಶಿಕ್ ಅವರು ಸ್ವಲ್ಪ ರೀಲ್ಸ್ ಸ್ವಲ್ಪ ಪ್ಲೀಸ್ ನನಗೆ ವೀಡಿಯೋ ಮಾಡಿಕೊಡಿ ಅಂತ ಕೇಳಿದೆ. ಅವ್ರು ನನಗೆ ಪಾಪ ವೀಡಿಯೋ ಎಲ್ಲ ಮಾಡಿಕೊಡ್ತಾಯಿದ್ರು. ಒಂದೆರಡು ಮೂರು ರೀಲ್ಸ್ ಎಲ್ಲ ಮಾಡಿದೆ. ರೀಲ್ಸ್ ಎಲ್ಲ ಮಾಡಿ ಇಲ್ಲಿ ನೋಡೋದಕ್ಕೆ ತುಂಬ ಅಂದರೆ ತುಂಬ ನೆಲ್ಲಿಕಾಯಿ ಇತ್ತು. ಎಲ್ಲರೂ ಸ್ವಲ್ಪ ಸ್ವಲ್ಪ ತಿಂದ್ವಿ. ನಾನು ಸ್ವಲ್ಪ ಜಾಸ್ತಿನೇ ತಿಂದೆ ನೆಲ್ಲಿಕಾಯಿನ, ಚೆನ್ನಾಗಿ ತಿಂದ್ವಿ. ಇವತ್ತಿನ ಡೇ ಒಂಥರ ತುಂಬ ಖುಷಿ ಕೊಡ್ತು ನನಗೆ. ಸಿಕ್ಕಾಪಟ್ಟೆ ಜಾಲಿ ಜಾಲಿಯಾಗಿದ್ದೆ ನಾನು. ಹಾಗೆ ನೆಲ್ಲಿಕಾಯಿನ ತೊಗೊಂಡೋಗಿ ಕೌಶಿಕ್ ಅವ್ರಿಗೂ ಕೊಟ್ಟೆ. ಇದು ನಮ್ಮ ತೋಟದ ಮನೆ. ಆಲ್ರೆಡಿ ನಮ್ಮ ತೋಟದ ಮನೆ ನೀವು ವೀಡಿಯೋ ನೋಡಿದ್ದೀರಾ. ಆ ಮನೇಲಿ ಬೋರ್ ಆಗ್ತಿತ್ತು ಅಂತ ಹೇಳ್ಬಿಟ್ಟು ಎಲ್ಲರೂ ನಾವು ತೋಟದ ಮನೆಗೆ ಬಂದ್ವಿ.
ಚೆನ್ನಾಗಿದೆ.
ಇಬ್ಬರು ಕೂಡ ನೆಲ್ಲಿಕಾಯಿ ತಿಂದ್ವಿ. ಬಟ್ಟು ಸ್ವಲ್ಪ ಹುಳಿ ಇತ್ತು, ಬಟ್ ಜಾಸ್ತಿನೇ ಹುಳಿ ಇತ್ತು.
ಹುಳಿಯಲ್ಲ.
ಕೌಶಿಕ್ ಅವ್ರ ಎಕ್ಸ್ಪ್ರೆಷನ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಒಂದು ಸ್ವಲ್ಪ ಫೋಟೋಸ್ ತೊಗೊಂಡ್ವಿ ಅವ್ರ ಫೋನಲ್ಲಿ. ಆಮೇಲೆ ನಮ್ಮ ಪಪ್ಪ ಅವರು ಮಾತಾಡ್ತಿದ್ರು. ಇದು ಜೇನುತುಪ್ಪ. ಆ್ಯಕ್ಚುಲಿ ನಮ್ಮಮ್ಮಂಗೆ ಅಷ್ಟೊಂದೇನು ಜೇನು ಇಷ್ಟ ಆಗಲ್ಲ, ಹಂಗಾಗಿ ಅವ್ರು ತಿನ್ನಲಿಲ್ಲ. ನಮ್ಮ ಅತ್ತೆ ಮಾವ ಅಂತೂ ಜೇನು ಫುಲ್ ಇಷ್ಟಪಟ್ಟು ತಿಂತಾಯಿದ್ರು.
ಇದು ಒಳ್ಳೇದಲ್ವಾ?
ಹ್ಮ್, ಸೂಪರ್.
ಇದು ಒರಿಜಿನಲ್.
ಪಪ್ಪನೇ ಆ್ಯಕ್ಚುಲಿ ಜೇನು ತಕ್ಕೊಟ್ಟಿದ್ದು.
ಅಣ್ಣಗೆ ಅಮೃತ ಸಿಕ್ಕಿದಂಗ ಆಯ್ತು ಈಗ.
ಎಂಟುನೂರು ರೂಪಾಯಿ ಬಾಟ್ಲಿಯ.
ಏನೇನೋ ತೋಟದ ಬಗ್ಗೆ ಎಲ್ಲ ಮಾತಾಡ್ತಿದ್ರು, ಏನು ಮಾತಾಡಿದ್ರು ಗೊತ್ತಿಲ್ಲ. ಒಟ್ಟು ಇವತ್ತಿನ ಡೇ ಬ್ಯೂಟಿಫುಲ್ ಆಗಿತ್ತು. ಫೈನಲ್ ಟಚ್ ಬಂದು ಈ ಒಂದು ರೀಲು ಕೌಶಿಕ್ ಅವರೇ ವಿಡಿಯೋ ಮಾಡಿಕೊಟ್ಟಿದ್ದು. Thank you so much Kaushik ಅವರೇ. ಫೈನಲ್ ಆಗಿ ಈ ವಿಡಿಯೋ ಮೂಲಕ ನಾನು ಇವತ್ತಿನ ಡೇನ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅವತ್ತಿನ ದಿನ ತಗೊಂಡಂತಹ ಕೆಲವೊಂದಿಷ್ಟು ಫೋಟೋಸ್ ಇದು. ನಾನು ಮತ್ತು ಸಿಯೋನ ಮತ್ತು ಧ್ರುವಿನು, ಇದು ನಮ್ಮ ಅನು ಅತ್ತಿಗೆ ಮಕ್ಕಳು, ಇನ್ನು ನಮ್ಮ ಅಯ್ಯೂಕು ಚೀಚು ಎಲ್ಲಿದ್ದಂತ ಗೊತ್ತಿಲ್ಲ. ಇದು ನಮ್ಮ ಅತ್ತಿಗೆ. ನಮ್ಮ ಅತ್ತಿಗೆ ಪಾಪ ಎಲ್ಲರೂ ಮಕ್ಕಳೆಲ್ಲ ಯಾರ್ಯಾರಿಗೋ ಮುತ್ಕೊಟ್ಟು ಹೋಗುವಾಗ ನಮ್ಮ ಅತ್ತಿಗೆ ನನಗೆ ಮುತ್ಕೊಟ್ಟು ಹೋದರು. ಯಾರಿಗೆ ಮುತ್ಕೊಡ್ಲಿ ಅಂತ ಕೇಳ್ತಿದ್ರು, ನನಗೆ ಅಂದಿದ ತಕ್ಷಣ ನನಗೆ ಕೊಟ್ಟು ಹೋದರು. ಇವ್ರ ಮಕ್ಕಳು ಇನ್ನೂ ಒಬ್ಬ ಇನ್ನು ಸಿ ಚೀಚು ಒಬ್ಬ ಮಿಸ್ ಅಷ್ಟೇ ಈ ಈ ಫೋಟೋದಲ್ಲಿ. ಚೀಚು ಒಬ್ಬ ಇಲ್ಲಿಲ್ಲ ಅಷ್ಟೇ, ನೀನು ಎಲ್ಲರೂ ಇದ್ದಾರೆ. ಈಗ ಚೀಚು ಸಾಕು ಸಿಗ್ತಾನೆ. ಅಲ್ಲಿ ಎತ್ಕೊಂಡಿದ್ದಾರಲ್ಲ ನಮ್ಮಮ್ಮ ಯೆಲ್ಲೋ ಕಲರ್ ಟೀ ಶರ್ಟು, ಅವರೇ ನಮ್ಮ ಚೀಚು ಬಾಸ್. ಈ ಫೋಟೋಗಳಿಂದ ಅವತ್ತಿನ ಡೇನ ಆ್ಯಕ್ಚುಲಿ ಕಂಪ್ಲೀಟ್ ಮಾಡಿದ್ವಿ. ಆ ನಂತರ ನಮ್ಮ ಅಪ್ಪ ಅಮ್ಮನ ಮನೆಗೆ ಬಂದು ಅಲ್ಲೆಲ್ಲ ಊಟ ಮುಗಿಸ್ಕೊಂಡು ನೈಟ್ ಹೊರಟು ಮತ್ತೆ ಕೌಶಿಕ್ ಅವ್ರ ಮನೆಗೆ ಬಂದಿದ್ದು.